ನಮಸ್ಕಾರ. ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಆ ಬಟನ್ ಒತ್ತೋದ್ರ ಮೂಲಕ ಚಂದಾದಾರರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾ ತಂದಿರತಕ್ಕಂಥ ವಿಷಯ, ಈ ಪೊಲೀಸ್ನವರು ತನಿಖೆಗೆ ಸಹಕರಿಸಬೇಕು ಅಂತ ನೋಟಿಸ್ ಕೊಡ್ತಾರಲ್ಲ, ಆಗ ಅವರು ಅನುಸರಿಸಬೇಕಾದ ಪ್ರೊಸೀಜರು ಮತ್ತು ಯಾವ ರೀತಿ ಅವರು ವರ್ತಿಸಬೇಕು, ಯಾವ ರೀತಿ ನೋಟಿಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಇತ್ತೀಚಿನ ಒಂದು ಹೈಕೋರ್ಟ್ ಜಡ್ಜ್ಮೆಂಟ್ ಬಂದಿದೆ ನಮ್ಮ ಹೈಕೋರ್ಟ್ದು, ಅದ್ರ ಬಗ್ಗೆ ಮಾತಾಡೋಕ್ಕೆ ಕೂತಿದ್ದೀನಿ. ಪೊಲೀಸ್ನವ್ರ ಮುಂದೆ ಯಾವುದಾದ್ರೂ ಕಂಪ್ಲೇಂಟ್ ಬಂದರೆ ಆವಾಗ ಅವರಿಗೆ ಎರಡು ಮಾರ್ಗಗಳಿದೆ. ಒಂದು, ಅಲ್ಲಿ ಅರೆಸ್ಟ್ ಮಾಡಬೇಕು ಅಂತಾದರೆ ಸೆಕ್ಷನ್ ನಲವತ್ತೊಂದು ಸಿ ಆರ್ ಪಿ ಸಿನಲ್ಲಿ ಅರೆಸ್ಟ್ ಮಾಡ್ಬೋದು. ಆ ಥರ ಅರೆಸ್ಟ್ ಮಾಡೋದಕ್ಕೆ ವಾರಂಟ್ ಬೇಕಾಗಿಲ್ಲ. ಅದು ಕಾಗ್ನಿಸಬಲ್ ಕೇಸ್ ಆಗಿದ್ದರೆ, ಬಹಳ ಗಂಭೀರ ಸ್ವರೂಪದ ಕೇಸ್ ಆಗಿದ್ದರೆ ಅರೆಸ್ಟ್ ಮಾಡಬೇಕು ಅಂತಾದರೆ ಮಾಡಿಬಿಡ್ಬೋದು. ನಲವತ್ತೊಂದು ಸಿ ಆರ್ ಪಿ ಸಿ ಹಳೆಯಲ್ಲಿ, ಹೊಳಸಾದ್ರಲ್ಲಿ ಈ ಬಿ ಎನ್ ಎಸ್ ಎಸ್ ಅಂತೀವಲ್ಲ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಅಂತ, ಅದರಲ್ಲಿ ಸೆಕ್ಷನ್ ಮೂವತ್ತೈದರಲ್ಲಿ ಆಗ ಅರೆಸ್ಟ್ ಮಾಡ್ಬೋದು ಅವರು. ಕೆಲವು ಸಂದರ್ಭಗಳೇನಾಗುತ್ತೆ, ತಕ್ಷಣಕ್ಕೆ ಯಾರನ್ನೋ ಒಂದು ಅರೆಸ್ಟ್ ಮಾಡಬೇಕು ಅನ್ಸಲ್ಲ, ಆವಾಗ ಅವರಿಗೆ ನೋಟಿಸ್ ಕೊಟ್ಟು ಕರೆಸೋಣ, ಕರೆಸ್ಬಿಟ್ಟು ಮಾತಾಡ್ಸೋಣ, ಮಾತಾಡಿಸಿ ವಿಷಯ ತಿಳ್ಕೊಂಡು ತನಿಖೆ ಅದು ತಿಳ್ಕೊಂಡು ಅರೆಸ್ಟ್ ಮಾಡಬೇಕು ಅಂದ್ರೆ ಮಾಡಬಹುದು, ಅಥವಾ ಮುಂದಿನ ಕ್ರಮ ಏನಾದರೂ ತಗೋಬಹುದು ಅನ್ನೋ ಕಾರಣಕ್ಕೆ ಒಂದು ನೋಟಿಸ್ ಕೊಡಬೇಕಾಗತ್ತೆ. ಅವರು ನೋಟಿಸ್ನಲ್ಲಿ ಅವರು ಯಾವ ಕ್ರೈಮ್ ನಂಬರು, ಯಾವ ಸಂಬಂಧ ಬೇಕು ಅಂತ ಹೇಳಿ ತಿಳಿಸಿ ಅಂಥವ್ರಿಗೆ ನೋಟಿಸ್ ಕಳಿಸ್ಬೇಕಾಗತ್ತೆ. ಈಗ ಪೊಲೀಸ್ನವರು ಈ ಥರದ್ದೆಲ್ಲ ಪ್ರೊಸೀಜರ್ ಫಾಲೋ ಮಾಡಲ್ಲ. ಸಿ ಆರ್ ಪಿ ಸಿಯ ನಲವತ್ತೊಂದು ಏನು ಫಾಲೋ ಮಾಡಲ್ಲ, ಈ ಹೊಸ ಕಾನೂನು ಏನಿದೆ ಅದರ ಮೂವತ್ತು ಸೆಕ್ಷನ್ ಮೂವತ್ತೈದು ಫಾಲೋ ಮಾಡಲ್ಲ. ಇತ್ತೀಚೆಗೆ ಆ ಥರದ್ದೊಂದು ಘಟನೆ ನಡೀತು, ಆ ಸಂಬಂಧ ಹೈಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಬ್ಬರು ಯಾರೋ ಶಿವಪ್ರಸಾದ್ ಅಂಥೇಳಿ ಜರ್ನಲಿಸ್ಟು, ಅವರಿಗೆ ಇಂಥ ಕೇಸ್ನಲ್ಲಿ ಹಾಜರಾಗಿ ಅಂತ ಒಂದು ವಾಟ್ಸಪ್ ಮೆಸೇಜ್ ಕಳಿಸ್ತಾರೆ ಪೊಲೀಸ್ನವರು. ಯಾರಿಗೆ? ಅವರಿಗೆ, ಶಿವಪ್ರಸಾದ್ ಅನ್ನೋರಿಗೆ ಅಮೃತಹಳ್ಳಿ ಪೊಲೀಸ್ನವರು ಕಳಿಸಿ ಹಾಜರಾಗಿ ಅಂತಾರೆ. ಅವರು ಯಾರು ಶಿವಪ್ರಸಾದ್ಗೆ ಅಲ್ಲಿ ಯಾವ ಕೇಸು, ಏನು ಸಮಾಚಾರ ಏನೂ ಇರಲ್ಲ. ಅವರೇನು ಮಾಡಿದ್ದಾರೆ, ಒಂದು ರಿಟ್ ಪಿಟಿಷನ್ ಹಾಕಿದ್ದಾರೆ, ಗೊತ್ತಾಯ್ತಾ? ಆ ರಿಟ್ ಪಿಟಿಷನ್ ಸಂಖ್ಯೆ ರಿಟ್ ಪಿಟಿಷನ್ ಹದಿನೈದು ನೂರಿಪ್ಪತ್ತೈದು, ರಿಟ್ ಪಿಟಿಷನ್ ಹದಿನೈದು ನೂರಿಪ್ಪತ್ತೈದು ಆಫ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಲ್ಲಿ ಅವರು ಈ ಥರ ನೋಟಿಸ್ ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಕ್ವಶನ್ ಮಾಡಿದ್ದಾರೆ, ಅದರ ಕಾನೂನಿನ ಸಿಂಧತ್ವವನ್ನು ಪ್ರಶ್ನೆ ಮಾಡಿದ್ದಾರೆ ಕೋರ್ಟ್ನಲ್ಲಿ. ಅವ್ರು ಹೇಳ್ತಾರೆ, ನೋಡಿ ನನಗೆ ವಾಟ್ಸಪ್ ಮೆಸೇಜ್ ಕಳಿಸ್ತಾರೆ, ಅದು ಕ್ರೈಮ್ ನಂಬರ್ ಇರೋಲ್ಲ, ಯಾವ ಸಂಬಂಧ ಬರಬೇಕು ಅಂತಿಲ್ಲ, ಈ ಥರ ಕಳಿಸೋದು ತಪ್ಪು, ಈ ಥರ ಎಲ್ಲೂ ಕಾನೂನು ಹೇಳಿಲ್ಲ ಅನ್ನುವಂಥ ಒಂದು ದೂರನ್ನು ರಿಟ್ ಪಿಟಿಷನ್ ಹೇಳಿದ್ದಾರೆ. ಈ ಒಂದು ಆಗ ಈ ರಿಟ್ ಪಿಟಿಷನ್ ಹಾಕಿದ್ದು ಗೊತ್ತಾದ ಮೇಲೆ ಅವರು ಯಾರೋ ಪೊಲೀಸ್ನವ್ರು ಏನು ಮಾಡಿದ್ರು, ಇನಿಷಿಯಲಾಗಿ ಏನು ಮಾಡಿದ್ದಾರೆ, ಸೆಕ್ಷನ್ ಫಾರ್ಟಿ ಒನಲ್ಲಿ ನೋಟಿಸ್ ಕಳಿಸಿದ್ದಾರೆ. ಅದು ಅರೆಸ್ಟಿಕ್ ಅರೆಸ್ಟ್ ಮಾಡ್ತಕ್ಕಂಥ ಪ್ರಾವಿಷನ್, ಅದು ನೋಟಿಸ್ ಕಳಿಸೋ ಅವಶ್ಯಕತೆ ಇಲ್ಲ, ತಪ್ಪಾಗಿ ಕಳಿಸಿದ್ದಾರೆ. ನೆಕ್ಸ್ಟ್ ಏನು ಮಾಡ್ತಾರೆ, ಈ ರಿಟ್ ಪಿಟಿಷನ್ ಹಾಕಿದ್ದವ್ರಿಗೆ ಗೊತ್ತಾಗತ್ತಲ್ಲ, ಗೊತ್ತಾದ ಮೇಲೆ ನಲವತ್ತೊಂದು ಏನಲ್ಲಿ ನೋಟಿಸ್ ಕಳಿಸ್ತಾರೆ, ಅಲ್ಲಿ ತಪ್ಪಾಗಿತ್ತು ಅಂತ ಹೇಳಿ. ಕೋರ್ಟಿನ ಮುಂದೆ ಇಬ್ಬರ ಒಂದು ಮಾತು ವಾದವನ್ನು ಕೇಳಿ ಕೋರ್ಟ್ ಈ ಥರ ಆಜ್ಞೆ ಮಾಡಿದೆ. ಏನಂದರೆ, ಯಾವುದೇ ಕೇಸ್ನಲ್ಲಿ ಯಾವುದೇ ಆರೋಪಿಯನ್ನು ಅರೆಸ್ಟ್ ಮಾಡಬೇಕಾದ್ರೆ ಸೆಕ್ಷನ್ ನಲವತ್ತೊಂದು ಸಿ ಆರ್ ಪಿ ಸಿಲಿ ಹೊಸ ಅದರಲ್ಲಿ ಮೂವತ್ತೈದು ಸೆಕ್ಷನ್ ಬರುತ್ತೆ, ಅದರಲ್ಲಿ ಅರೆಸ್ಟ್ ಮಾಡ್ಬೋದು. ಅದು ನೋಟಿಸ್ ಕೊಡೋ ಅವಶ್ಯಕತೆ ಬರೋದೇ ಇಲ್ಲ. ಇವರಿಲ್ಲಿ ಸೆಕ್ಷನ್ ನಲವತ್ತೊಂದರಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ಅದು ಬರೋದೇ ಇಲ್ಲ. ಅದು ವಿಟ್ನೆಸ್ಸನ್ನು ಕರೆಯೋದಕ್ಕಿರ್ತಕ್ಕಂಥ ಪ್ರಾವಿಷನ್ನೇ ಅಲ್ಲ ಕಾನೂನಲ್ಲಿ. ನಲವತ್ತೊಂದು ಎ ಸಿ ಆರ್ ಪಿ ಸಿಲಿ ಕೊಡಬೇಕಿತ್ತು ನೋಟಿಸು, ಅಥವಾ ಮೂವತ್ತೈದು ಹೊಸ ಕಾನೂನಲ್ಲಿ ಕೊಡಬೇಕಿತ್ತು, ಕೊಟ್ಟಿಲ್ಲ. ಅವ್ರಿಗೆ ಬೇಕು ಅಂತಾದರೆ ಒಂದು ನೋಟಿಸ್ ಕೊಡಬೇಕಾದ್ರೆ ಒಂದು ಕ್ರಮ ಇದೆ. ನೋಟಿಸ್ನಲ್ಲಿ ಯಾವ ಕ್ರೈಮ್ ನಂಬರು, ಏನು ಸಮಾಚಾರ, ವಿವರಗಳನ್ನು ಕೊಟ್ಟು ನೋಟಿಸ್ ಕೊಡಬೇಕು. ಈ ಕಾರಣಕ್ಕೆ ನೀವು ನಮ್ಮ ಮುಂದೆ ಹಾಜರಾಗಿ ಇಷ್ಟೊತ್ತಿಗೆ ಇಂಥ ಸ್ಟೇಷನಲ್ಲಿ ಅಂತ ಸೈನ್ ಮಾಡಿ ಕಳಿಸ್ಬೇಕು. ಅದು ಬಿಟ್ಟು ವಾಟ್ಸಪ್ ಮೆಸೇಜ್ ಕಳಿಸ್ತಾ ಇದ್ದಾರೆ. ಆಮೇಲೆ ಈ ರಿಟ್ ಪಿಟಿಷನ್ ಹಾಕಿದ್ದು ಗೊತ್ತಾದ ಮೇಲೆ ಏನು ಮಾಡಿದ್ರು, ಫಾರ್ಟಿ ಒನ್ ಎಲ್ ನೋಟಿಸ್ ಕಳಿಸಿದ್ರು ಪೊಲೀಸ್ನವರು. ಇದನ್ನು ಕೋರ್ಟು ಭಾಳ ಗಂಭೀರವಾಗಿ ಪರಿಗಣಿಸಿ ಈ ಥರದ ಒಂದು ಕ್ರಮವನ್ನು, ಪ್ರಕ್ರಿಯೆಯನ್ನು ಅದು ಹೇಳುತ್ತೆ. ಏನಂದರೆ, ಈಗ ನೀವು ಬರಬೇಕು, ಏನು ಕಾನೂನಲ್ಲಿದೆಯೋ ಆ ಪ್ರಕಾರ ನಡ್ಕೋಬೇಕಾಗಿತ್ತು, ನಡ್ಕೊಂಡಿಲ್ಲ. ನೀವು ಬರೇ ಒಂದು ವಾಟ್ಸಪ್ ಮೆಸೇಜ್ ಕಳಿಸಿ ಬಂದ್ಬಿಡಿ ಅಂದರೆ ಯಾರು ಬರ್ತಾರೆ? ಅವ್ರಿಗೆ ಯಾವ ಕೇಸಿನ ಸಂಬಂಧ ಕರಿತಾ ಇದ್ದೀರ ಅಂತ ಗೊತ್ತಾಗಬೇಕಲ್ಲ. ಒಂದು ಕರೆಕ್ಟ್ ಯಾವ ಕಾ ಸೆಕ್ಷನ್ ಅನ್ವಯ ಆಗುತ್ತೋ ಆ ಸೆಕ್ಷನ್ ನೋಟಿಸ್ ಕೊಡಬೇಕು. ಮತ್ತು ಆ ಅನ್ವಯ ಆಗ್ತಕ್ಕಂಥ ಫಾರ್ಟಿ ಒನ್ ಎ ಅಥವಾ ಮೂವತ್ತೈದರಲ್ಲಿ ಏನು ಕೊಡ್ತೀರಾ ನೋಟಿಸು, ಅದರಲ್ಲಿ ವಿವರಗಳನ್ನು ಬರೀಬೇಕು. ಯಾಕೆ ಕರೆಸ್ತಾ ಇದ್ವಿ, ಕ್ರೈಮ್ ನಂಬರ್ ಏನು, ಏನು ಸಮಾಚಾರ, ಯಾಕೆ ಅಂತ ಅದೆರಡನ್ನೂ ತಿಳಿಸ್ತಾ ಹೋದರೆ ಯಾವ ಪಾರ್ಟಿಗೆ ನೀವು ನೋಟಿಸ್ ಕೊಟ್ಟಿದ್ದೀರಾ ಅವ್ರಿಗೆ ಅರ್ಥವಾಗಲ್ಲ, ತಪ್ಪಾಗತ್ತೆ. ಮತ್ತು ಅವ್ರು ಬರ್ದೋ ಹೋದರೆ ಗೊತ್ತಾಗಲ್ಲ ಅನ್ನೋ ಕಾರಣಕ್ಕೆ ನೀವು ಅವ್ರ ಮೇಲೆ ಕ್ರಮ ತಗೊಳ್ತೀರಾ, ಅದು ಆಗತ್ತೆ ತಪ್ಪು, ಕಾನೂನು ಬಾಹಿರವಾದಂಥ, ಕಾನೂನು ವಿರುದ್ಧವಾದಂಥ ಕೆಲಸ ಅಂತ ಹೇಳಿದರೆ ಅದಕ್ಕೆ ತೀರ್ಪು ಅವರ ಯಾವುದು ಈ ಮೊದಲು ನೋಟಿಸ್ ಕೊಟ್ಟಿದ್ರಲ್ಲ ವಾಟ್ಸಪ್ಪಲ್ಲಿ, ಯಾವುದೋ ಕ್ರೈಮ್ ನಂಬರ್ ತಿಳಿಸದೆ ಕೊಟ್ಟಿದ್ದಂಥದ್ದು, ಅದನ್ನು ರದ್ದು ಮಾಡಿದ್ದಾರೆ. ಮತ್ತು ಎರಡನೇ ನೋಟಿಸ್ ಏನು ಕೊಟ್ಟರು, ಇನ್ನೊಂದು WhatsApp message crime crime number ಹಾಕ್ಬಿಟ್ಟು ಕೊಟ್ರಲ್ಲ, ಅದು ಓಕೆ, ಅದು ನಡೆಯುತ್ತೆ ಅಂತಂದ್ರಲ್ಲ, ಆ ಪ್ರಕಾರ ಅರ್ಜಿದಾರ ನಡ್ಕೋಬಹುದು, ಪೊಲೀಸ್ನವ್ರ ಮುಂದೆ ಅಪಿಯರ್ ಆಗಬೇಕಾಗತ್ತೆ ಅನ್ನುವಂಥ ತೀರ್ಪನ್ನು ಕೊಟ್ಟಿದ್ದಾರೆ. ಅಲ್ಲಿ ಕೊಡ್ತಾ ಒಂದು ವಿಷಯವನ್ನು ಅವ್ರು ಹೇಳ್ತಾರೆ. ಏನಂದರೆ, ಇನ್ನು ಅದು ಅದು ಆಗ್ ಆಜ್ಞೆಯ ಭಾಗ, ಆರ್ಡ್ರಿನ ಭಾಗ, ಜಡ್ಮೆಂಟ್ ಭಾಗ, ಅದನ್ನು ನಾನು ಹೇಳ್ತಾ ಇನ್ಮೇಲೆ ಇದು ಸರ್ಕಾರಕ್ಕೆ ನೋಟಿಸ್ ಹೋಗಲಿ, ಹೋಮ್ ಸೆಕ್ರೆಟರಿಗೂ ಕೊಡಿ, ಗೊತ್ತಾಯಿತು, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ನು, ಕಮಿಷನರ್ ಪೊಲೀಸಿಗೂ ಹೋಗಲಿ. ಇದು ಏನಂದರೆ, ಇನ್ನು ಮುಂದೆ ಪೊಲೀಸ್ನವರು ಯಾವುದೇ ವ್ಯಕ್ತಿಗೆ ತನ್ನ ಮುಂದೆ ಯಾವುದೋ ಒಂದು ಕ್ರೈಮು, ಅಪರಾಧ ಸಂಬಂಧ ಹಾಜರಾಗಬೇಕು ಅಂತ ಅದೇ ಅನಿಸಿದರೆ, ಕರ್ಸ್ಕೋಬೇಕು ಅಂತಿದ್ರೆ ನೋಟಿಸ್ ಕೊಡಬೇಕಾಗತ್ತೆ. ವಾಟ್ಸಪ್ ಮೆಸೇಜೇ ಕಳಿಸ್ಲಿ, ಅಲ್ಲಿ ಈ ಯಾವುದು ಎಫ್ ಐ ಆರ್ ಕಾಪಿನ ಅಟ್ಯಾಚ್ ಮಾಡಬೇಕು. ನೋಟಿಸಿನ ಜೊತೆಗೆ ಎಫ್ ಐ ಆರ್ ಕಾಪಿನ ಕಳಿಸ್ತಕ್ಕಂಥದ್ದು ಕಡ್ಡಾಯ ಅನ್ನುವಂಥ ಆರ್ಡರನ್ನು ಮಾಡಿದ್ದಾರೆ. ಆದ್ದರಿಂದ ಈ ತೀರ್ಪಿನಿಂದ ನಂತರದಲ್ಲಿ ಒಂದು ಬದಲಾವಣೆ ಆಗ್ತಾ ಇದೆ. ಏನಂದರೆ, ಯಾರಾದರೂ ಪೊಲೀಸ್ನವರು ಯಾವುದೇ ವ್ಯಕ್ತಿಯನ್ನು ತಮ್ಮ ಮುಂದೆ ವಿಚಾರಣೆಗೆ ಕರೆಯೋದಿದ್ರೆ ನೋಟಿಸ್ ಕೊಡಬೇಕಾಗತ್ತೆ. Forty one A C R P C ಅಥವಾ ಮೂವತ್ತೈದು ಬಿ ಎನ್ ಎಸ್ ಎಸ್ ಅಲ್ಲಿ ಕರೆದುಬಿಟ್ಟು ನೋಟಿಸಲ್ಲಿ ಹೇಳಬೇಕಾಗತ್ತೆ, ಇಂಥ ತಾರೀಕಲ್ಲಿ ಇಂಥ ಕ್ರೈಮ್ನವ್ರು ಬರಬೇಕು, ಇಲ್ಲಿ ಆ ಕ್ರೈಮಿಗೆ ಆ ಕ್ರೈಮ್ನಲ್ಲಿ ಹಾಕಿರ್ತಕ್ಕಂಥ ಎಫ್ ಐ ಆರ್ ಕಾಪಿನ ಅಟ್ಯಾಚ್ ಮಾಡಿದ್ದೀವಿ ಅಂತ ಎಫ್ ಐ ಆರ್ ಕಾಪಿನೂ ಕೊಡಬೇಕಾಗತ್ತೆ. ಇದು ಈ ಒಂದು ಜಡ್ಜ್ಮೆಂಟಿನ ತಿರುಳು. ಈ ಜಡ್ ಪ್ರಕಾರ ನೋಟಿಸ್ ಜೊತೆಗೆ ಎಫ್ ಐ ಆರ್ ಕಾಪಿ ಕಳಿಸ್ತಕ್ಕಂಥದ್ದು ಕಡ್ಡಾಯ. ಇನ್ಮೇಲೆ ತಮಗೆ ನೋಟಿಸ್ ಜೊತೆ ನೋಟಿಸಲ್ಲಿ ವಿವರಗಳಿಲ್ಲದೆ ಹೋದರೆ ಎಫ್ ಐ ಆರ್ ಕಾಪಿ ಇಲ್ಲದೆ ನೀವು ಸ್ಟೇಷನ್ಗೂ ಯಾರೂ ಕೂಡ ಹೋಗಬೇಕಾದ್ದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.